ಒಂದೊಮ್ಮೆ ಕಾಡಿನ ಸುತ್ತಲಿನ ಒಂದು ಹಳ್ಳಿಯಲ್ಲಿ ಎರಡು ವಿಭಿನ್ನ ರೀತಿಯ ಇರುವೆಗಳು ಇವು, ಕೆಂಪು ಇರುವೆ ಮತ್ತು ಕಪ್ಪು ಇರುವೆ. ಅವು ಇಬ್ಬರೂ ತಮ್ಮ ತನ್ನ ಶಕ್ತಿ ಸಾಮರ್ಥ್ಯಗಳಲ್ಲಿ ಬಹಳ ಹೆಮ್ಮೆ ಪಡುತ್ತವೆ. ಕಾಡಿನಲ್ಲಿ ಅತಿಯಾದ ವೃಕ್ಷಗಳು, ಹೂವುಗಳು ಹಾಗೂ ಮರದ ಬುಡಗಳಲ್ಲಿ ಎತ್ತು ಎತ್ತಾಗಿರುವ ಬಿಳಿಯ ಆಕರ್ಷಕ ಹೂಗಳಿಂದ ತುಂಬಿದ ಸುಂದರ ಪರಿಸರ ಇತ್ತು. ಕೆಂಪು ಇರುವೆ ಅದು ತನ್ನ ವೇಗ ಮತ್ತು ಕೌಶಲ್ಯದಿಂದ ಹೆಸರಾಗಿತ್ತು. ಚಿಕ್ಕದಾದರೂ ಯಾವುದೇ ಕೆಲಸವನ್ನು ಬೇಗನೆ ಮಾಡಿಬಿಡಲು ಅದು ಹೆಸರಾಗಿತ್ತು. ಕೆಂಪು ಇರುವೆಯು ಯಾವಾಗಲೂ ಸಂಚಲನದ ಹಾದಿಗಳಲ್ಲಿ ಓಡಾಡುತ್ತಿತ್ತು ಮತ್ತು ಎತ್ತೆಯಾದ ಮರದ ಕಡ್ಡಿಗಳನ್ನು ಸವೆಸುತ್ತಿದ್ದಿತು. ತನ್ನ ಕೆಲಸದ ಬಗ್ಗೆ ಹೆಮ್ಮೆ ಪಡುತ್ತಿತ್ತು. ನಾನು ವೇಗವಂತ, ನಾನು ಚುರುಕಾಗಿ ಇತರರಿಗೆ ಮಾದರಿಗೆ ಎಂದು ಅದು ಗರ್ವದಿಂದ ಹೆಮ್ಮರಗಳಲ್ಲಿ ಹಾರುತ್ತಿತ್ತು. ಕಪ್ಪು ಇರುವೆ, ಅದಕ್ಕೆ ಅದರ ಬಲವೇ ಬಲ. ಕಪ್ಪು ಇರುವೆ ತನ್ನ ಶಕ್ತಿಯ ಬಗ್ಗೆ ಹೆಮ್ಮೆಯಿಂದಿತ್ತು. ಅಲ್ಪ ವಿಶ್ರಾಂತಿ ಕೊಟ್ಟಿದ್ದರೆ ಸಾಕು, ಅದು ಯಾವುದೇ ಭಾರವಾದ ವಸ್ತುಗಳನ್ನು ಎಳೆದು ಕೊಂಡೊಯ್ಯುವ ಸಾಮರ್ಥ್ಯವನ್ನು ಹೊಂದಿತ್ತು. ನನ್ನ ಶಕ್ತಿ ನನ್ನ ಹೆಮ್ಮೆ, ನಾನು ಶಕ್ತಿಶಾಲಿಯ, ಯಾವುದೇ ಕೆಲಸ ನನಗೆ ತುಂಬಾ ಸುಲಭ ಎಂದು ಅದು ಯಾವಾಗಲೂ ಇತರರಿಗೆ ಹೇಳುತ್ತಿದ್ದಿತು. ಹೆಮ್ಮೆಯಿಂದ ತುಂಬಿದ ಇರುವೆಗಳು ದಿನಕ್ಕೊಂದು ಬಾರಿ ಒಂದೇ ಮರದ ಬುಡದಲ್ಲಿ ಹೋಗಿ ಭೇಟಿ ಮಾಡುತ್ತಿದ್ದವು. ಆದರೆ ಅವುಗಳ ನಡುವೆ ಸವಾಲಿನ ಅವಶ್ಯಕತೆ ಇದ್ದೇ ಇತ್ತು. ಕೆಂಪು ಇರುವೆ, ನನ್ನ ವೇಗವು ನನಗೆ ಬಹುಮಾನ, ನಾನು ಈ ಕಾಡಿನಲ್ಲಿ ಎಲ್ಲಾದರೂ ಅತೀ ವೇಗವಾಗಿ ಹೋಗಿ ಬಂದು ಬೀಳಬಲ್ಲೆ ಎಂದು ಹೇಳಿತು. ಕಪ್ಪು ಇರುವೆ, ನಾನು ಶಕ್ತಿಯ ಹಿರಿಮೆಯನ್ನು ತೋರಿಸಬಲ್ಲೆ, ನಾನು ಎಷ್ಟು ಭಾರವಾದವನ್ನು ಎಳೆಯಬಲ್ಲೆ ಎಂದು ತಿರುಗಿ ಉತ್ತರ ನೀಡಿತು. ಅವುಗಳು ತಕ್ಷಣ ಒಂದು ಸವಾಲಿಗೆ ಮುಂದಾದವು. ನಾಡಿನಲ್ಲಿರುವ ಎಲ್ಲಾ ಇರುವೆಗಳನ್ನು ಕರೆದರು ಮತ್ತು ಒಂದೇ ನಿರ್ಣಯಕ್ಕೆ ಬಂದರು. ಯಾವ ಇರುವೆ ತುಂಬಾ ಪ್ರಯೋಜಕವಾಗಿ ಹಾಗೂ ಕಷ್ಟಸಾಧ್ಯವಾದ ಕೆಲಸ ಮಾಡಬಹುದು ಎಂಬುದನ್ನು ತೋರಿಸೋಣ. ಸವಾಲಿನ ಆರಂಭ. ಅವರದು ಮೊದಲೇ ನಿರ್ಧಾರವಾಗಿತ್ತು. ಇರುವಾಗಲೇ ಹತ್ತಿರದಲ್ಲಿ ದೊಡ್ಡ ಮರ ಬಿದ್ದು ಹೋಗಿತ್ತು. ಅದು ದೊಡ್ಡದಾಗಿತ್ತು ಹಾಗೂ ಆಕರ್ಷಕ ಹೂಗಳಿಂದ ಕೂಡಿತ್ತು. ಇದರ ಎಲೆಗಳು ಹಲವಾರು ಕೊಳಚೆಗಳಲ್ಲಿ ಇದ್ದವು. ಈ ಬಿದ್ದು ಹೋದ ಮರದ ಎಲೆಯನ್ನು ಸಂಪೂರ್ಣವಾಗಿ ತೆರವು ಮಾಡುವುದು ಅವರ ಸವಾಲಾಗಿತ್ತು. ಕೆಂಪು ಇರುವೆ ನಗುತ್ತಲೇ ಈ ಸವಾಲಿಗೆ ಮೊದಲಿನ ಸನ್ನದ್ಧತೆಯನ್ನು ತೋರಿಸಿತು. ಅದು ತಕ್ಷಣವೇ ಎಲೆಗಳ ಮೇಲೆ ಹರಿದು ಅದರ ವೇಗವನ್ನು ತೋರಿಸಿತು. ಆದರೆ ಹೆಚ್ಚು ಕೆಲಸ ಮುಗಿಸಲಿಲ್ಲ, ಬೇಗನೆ ಹಾರಿ ಹೋಗಿ ಬಂದು ಮತ್ತೊಮ್ಮೆ ಮುಂದಿನ ಎಲೆ ಮೇಲೆ ಹಾರಿತು. ಆದರೆ ಆಗಾಗಲೇ ಕೆಲಸಕ್ಕೆ ಸ್ವಲ್ಪ ಬಿಳಿಯ ಅಡಗಿಸಿಕೊಂಡಿತು. ನಾನು ಹಿಂತಿರುಗು ಮುಹೂರ್ತವಿಲ್ಲ, ನಾನು ವೇಗವಂತ, ಆದ್ದರಿಂದ ನನ್ನ ಕೆಲಸ ಬಹಳ ಬೇಗ ಮುಗಿದೀತು ಎಂದು ಅದು ಅನಿಸಿತು. ಇದನ್ನು ನೋಡಿದ ಕಪ್ಪು ಇರುವೆ ನಿಂತು ಹಿಂದಿನ ಎಲೆಗಳ ಎಲ್ಲವನ್ನೂ ತೆಗೆದುಕೊಂಡು ಮರದ ಹೊರಗೆ ಎಳೆದಿತು. ಇದಕ್ಕೆ ಅದು ಶಕ್ತಿಯ ಪ್ರಯೋಗ ಮಾಡಿದರೂ ಕೂಡ ಕೆಲಸ ಮಾತ್ರ ಕ್ರಮದಿಂದಲೇ ಸಾಗಿತು. ಕಪ್ಪು ಇರುವೆಯು ನಿಧಾನವಾಗಿ ಶಕ್ತಿಯಿಂದ ಒಂದೊಂದೇ ಎಲೆಯನ್ನು ತೆಗೆದು ನೆಟ್ಟಗವಾಗಿ ಕೆಲಸ ಮಾಡಿದರೂ ಅದು ಹೆಚ್ಚಿನ ಎಲೆಗಳನ್ನು ಹೊರತೆಗೆದು ಮುಗಿಸಿತು.
ಒಂದು ದಿನದ ನಂತರ ಎಲ್ಲ ಇರುವೆಗಳು ಮೊದಲು ಕಪ್ಪು ಇರುವೆಯ ಯಶಸ್ಸನ್ನು ಕಂಡು ಸಂತೋಷಪಟ್ಟವು. ಎಲ್ಲರೂ ಹೇಳುವಂತೆ ಕಪ್ಪು ಇರುವೆ ಶ್ರದ್ಧೆಯಿಂದ, ಶಕ್ತಿಯಿಂದ ತನ್ನ ಕೆಲಸವನ್ನು ಮುಗಿಸಿತು. ಆದರೆ ಕೆಂಪು ಇರುವೆ ತನ್ನ ವೇಗದಿಂದಲೇ ಗೆಲ್ಲುತ್ತದೆಂದು ಬೀಗಿದರೂ ನಿಧಾನವಾದ ಕಾರ್ಯಕ್ಷಮತೆಯಿಂದಲೇ ಹೆಚ್ಚು ಕೆಲಸ ಮಾಡುವುದನ್ನು ಕಂಡು ಶರಣಾಯಿತು. ಈ ಕಥೆಯು ನಮಗೆ ಒಂದು ಪಾಠ ಕಲಿಸುತ್ತದೆ. ವೇಗವೇ ಮುಖ್ಯ ಅಲ್ಲ, ಕೆಲಸವನ್ನು ಶ್ರದ್ಧೆಯಿಂದ, ಶಕ್ತಿಯೊಂದಿಗೆ ಸಮರ್ಥವಾಗಿ ಮುಗಿಸುವ ಶಕ್ತಿಯು ಮುಖ್ಯ. ಮುತ್ತೂರು. ಇರುವೆಗಳ ನಡುವಿನ ಪೈಪೋಟಿ ಅಂತ್ಯವಾಯಿತು. ಕೆಂಪು ಮತ್ತು ಕಪ್ಪು ಇರುವೆಗಳು ಪರಸ್ಪರದ ಶಕ್ತಿಗಳನ್ನು ಗೌರವಿಸುತ್ತವೆ.